ಮಹನೀಯರೇ, ಒಂದು ಗುರು ಮತ್ತೆ ಶಿಷ್ಯ ನಡುವೆ ನಡೆದಂತ ಸಂಭಾಷಣೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಸಾಮಾನ್ಯ ಗುರು, ಒಬ್ಬ ಪ್ರಚಂಡ ಒಂದು ಪ್ರಕಾರವಾದಂತಹ ಬುದ್ಧಿವಂತಿಕೆ ಇರುವಂತಹ ಶಿಷ್ಯ, ಇವರಿಬ್ಬರ ನಡುವೆ ನಡೆದಂತ ಸಂಭಾಷಣೆ. ಆ ಗುರು ಹೇಳ್ತಾನೆ ಒಂದ್ಸಾರಿ ಆ ಶಿಷ್ಯನಿಗೆ, ಸೊನ್ನೆಯನ್ನು ಬರೆದು ತೋರ್ಸಪ್ಪ ಅಂತ. ಸೊನ್ನೆಯನ್ನು ಬರೀ ಅಂತ. ಆ ಶಿಷ್ಯ ಒಂದು ವೃತ್ತವನ್ನು ಬರೆದು ತೋರಿಸ್ತಾನೆ, ನೋಡಿ ಸ್ವಾಮಿ ಇದೆ. ಗುರು ಹೇಳ್ತಾನೆ, ಅಲ್ಲಪ್ಪ ಸೊನ್ನೆನ ಬರಿ ಅಂತ ಹೇಳಿದ್ರೆ ಬರೆದು ತೋರಿಸ್ಬಿಡೋದ? ಸೊನ್ನೆ ಬರೆದು ತೋರ್ಸಕ್ಕಾಗುತ್ತಾ? ಬರ್ದಿದ್ದೆಲ್ಲ ಸೊನ್ನೆ ಆಗುತ್ತಾ ಅಂತ ಹೇಳ್ತಾನೆ. ಶಿಷ್ಯ ಕೇಳ್ತಾನೆ, ನಾನು ಬರ್ದಿರೋದು ಏನ್ ಸ್ವಾಮಿ ಇದು? ನೀನ್ ಬರ್ದಿರೋದು ಸೊನ್ನೆ ಅಲ್ಲಪ್ಪ, ಅದು ಚಿತ್ರ, ಅದು ಉರುಟು ಚಿತ್ರ ಅದು ಅಷ್ಟೇ. ಆದ್ರೆ ಆ ಚಿತ್ರನ ಸೊನ್ನೆ ಮಾಡಬಹುದು. ಈ ಪ್ರಖರವಾದಂತಹ ಬುದ್ಧಿವಂತಿಕೆ ಇರುವಂತಹ ಈ ಶಿಷ್ಯ ತುಂಬಾ ಯೋಚನೆ ಮಾಡ್ತಾ, ಹಾ ಹೌದು ಸ್ವಾಮಿ, ಇದನ್ನು ಸೊನ್ನೆ ಮಾಡ್ಬೋದು, ಅಳಿಸ್ಬಿಟ್ರೆ ಆಯ್ತು. ಗುರು ಹೇಳ್ತಾನೆ, ಆಯ್ತಪ್ಪ ಅಳಿಸು ಅಂತ. ಆ ಶಿಷ್ಯ ಇನ್ನೂ ಒಂದಷ್ಟು ಬುದ್ಧಿವಂತಿಕೆಯನ್ನು ಬಳಸ್ತಾ ಆ ವೃತ್ತವನ್ನ ಎಲ್ಲಿಂದ ರಚನೆ ಮಾಡಿದ್ನೋ ಅಲ್ಲಿಂದ ಅಳಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಗುರು ಹೇಳ್ತಾನೆ, ನೋಡಪ್ಪ, ಎಲ್ಲಿಂದ ಪ್ರಾರಂಭ ಮಾಡ್ದೆ ಅಲ್ಲ, ಎಲ್ಲಿಂದ ಪ್ರಾರಂಭ ಮಾಡ್ತೇವೆ ಅಲ್ಲಿಂದ ಅಳಿಸೋದಲ್ಲ, ಎಲ್ಲಿ ಕೊನೆ ಮಾಡ್ದಲ್ಲ ಅಲ್ಲಿಂದ ಅಳಿಸ್ತಾ ಬಾ. ಗುರುತು ಸಿಗ್ದಂಗೆ ಅಳಿಸ್ಬೇಕು. ಪಾಪ ನೀನು ಈ ಪ್ರಪಂಚದಲ್ಲಿ ಗುರುತು ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದೀಯ, ನಿನ್ಗೆ ಅದೆಲ್ಲ ಅರ್ಥ ಆಗಲ್ಲ. ಎಲ್ಲಿಂದ ಕೊನೆ ಮಾಡಿದ್ಯೋ ಅಲ್ಲಿಂದ ಅಳಿಸಾಕು, ನಿನ್ಗೇನೋ ಒಂದು ಸಿಗುತ್ತೆ. ಶಿಷ್ಯ ಕೇಳ್ತಾನೆ, ಏನ್ ಸ್ವಾಮಿ ಹಿಂಗೆ ಹೇಳ್ತೀರಾ? ನೀವು ಪ್ರಾರಂಭದಿಂದ ಅಳಿಸಿದ್ರು ಕೂಡ ಹಾಗೆ ಹಾಗೆ ಅಳ್ಸೋಗುತ್ತಲ್ವಾ, ಏನ್ ವ್ಯತ್ಯಾಸ ಇದೆ? ಗುರು ಹೇಳ್ತಾನೆ, ಪಾ ನೀನು ಸೊನ್ನೆ ಬರೆಯೋದನ್ನ ಬೆರಳಿನ ಅಭ್ಯಾಸದಿಂದ ಕಲ್ತ್ಕೊಂಡ್ಬಿಟ್ಟಿದ್ದೀಯ. ಅದು ಗಾಳಿ ಬರೆದ್ರು ಕೂಡ ಅದು ಸೊನ್ನೆ ಆಗೋದಿಲ್ಲ. ನಿನ್ನ ಕೈ ಬೆರಳಿನ ಅಭ್ಯಾಸನೇ ಅಳಿಸೋದಕ್ಕಾಗಲ್ಲ, ನಿನ್ ಕೈ ಬೆರಳಿಂದ ಬರ್ದಿದ್ದನ್ನು ಹೆಂಗೆ ನೀನು ಅಳ್ಸಾಕ್ತೀಯ? ಸೊ ನಾನು ಅದಕ್ಕೆ ಹೇಳ್ತಾ ಇರೋದು, ಎಲ್ಲಿ ಕೊನೆ ಮಾಡಿದ್ಯೋ ಅಲ್ಲಿಂದ ಅಳಿಸ್ತಾ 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 ಬಾ, ನಿನ್ಗೇನೋ ಒಂದು ಸಿಗುತ್ತೆ, ಅಳಿಸ್ಲಾಗದೆ ಇರುವಂಥದ್ದು ಸಿಗುತ್ತೆ. ಏನ್ ಸಿಗುತ್ತೆ ಅಂತ ಕೇಳ್ತಾನೆ ಶಿಷ್ಯ. ಬದುಕು ಸಿಗುತ್ತಪ್ಪ, ಅಳಿಸ್ತಾ ಬಂದಾಗ ಬದುಕು ಸಿಗುತ್ತೆ. ಹಾಗಾದ್ರೆ ಈಗ ಸಿಕ್ಕಿರೋದೇನು? ಸಿಕ್ಕಿರೋದು ಬರೀ ಅಭ್ಯಾಸ. ಅಭ್ಯಾಸದಿಂದ ಬದುಕೋದನ್ನು ಕಲ್ತ್ಕೊಂಡ್ಬಿಟ್ಟಿದ್ಯಾ ನೀನು. ಅಭ್ಯಾಸದ ಬದುಕು ಬದುಕಲ್ಲ.
ಅಂತ ಗುರುಗಳು ಹೇಳ್ತಾರೆ. ಸೊ ಬದುಕನ್ನ ಹುಟ್ಟಿನಿಂದ ಏನು ನಾವು ಈ ಕಡೆಯಿಂದ ನೋಡ್ತೀವಿ, ಹುಟ್ಟಿನಿಂದ ಸಾವಿನ ಬಗ್ಗೆ ಯೋಚನೆ ಮಾಡಿದ್ರೆ ಸಂಕಟ ಆಗುತ್ತೆ. ಸೊ ಆ ಕಡೆಯಿಂದ ನೋಡ್ತು ಅಂತಂದ್ರೆ ಸಾವು ಪರಮ ಸತ್ಯ. ಸೊ ಈ ತರದ ವಿಚಾರಗಳು ನನಗೆ ಒಂದಷ್ಟು ಯಾಕೋ ತುಂಬಾ ಮನಸ್ಸಿನಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಆ ಕಡೆಯಿಂದ ನೋಡಿದಾಗ ನನಗೆ ಸಿಕ್ಕಿದ್ದು ಈ ಸೌಂದರ್ಯ ಲಹರಿ. ಹಲವಾರು ವಿಚಾರಗಳಿಗೆ ನಾನು ಉತ್ತರಗಳನ್ನು ಕೂಡ ಈ ಸೌಂದರ್ಯ ಲಹರಿ ಮುಖಾಂತರ ಕಂಡುಕೊಂಡಿದ್ದೀನಿ.